Hi friends, welcome to My Think at Exams. Friends, ಇಂದಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತುವುದರ ಮೂಲಕ ವಿಡಿಯೋದ ಮೊದಲ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಮಾಹಿತಿಯನ್ನು ಪೂರ್ಣವಾಗಿ ತಿಳಿದುಕೊಳ್ಳಿ ಅಂತ ಹೇಳ್ತಾ ಇಂದಿನ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟ್ ಕ್ವಶನ್ಗೆ ಹೋಗೋಣ. ಫಸ್ಟ್ ಕ್ವಶನ್ ಏನಿದೆ ಅಂದರೆ, ಯಾವ ರೈಲ್ವೆ ನಿಲ್ದಾಣಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರನ್ನು ಮರುನಾಮಕರಣ ಮಾಡಲಾಗಿದೆ? ಸೊ ಇತ್ತೀಚೆಗೆ ಮೈಸೂರು ನೋಡಿ, ಯಾವ ರೈಲ್ವೆ ನಿಲ್ದಾಣಕ್ಕೆ ಕೃಷ್ಣರಾಜ ಒಡೆಯರ್ ಅವರ ಹೆಸರನ್ನು ಇಡಲಾಗಿದೆ ಅಂತಂದರೆ ಅದು ಮೈಸೂರು, ಮಂಡ್ಯ, ಹಾಸನ ಅಥವಾ ಹಾವೇರಿನ ಅಂತಂದರೆ, ಸೊ ನೋಡಿ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನಂದರೆ Mysuru. Option A is the right answer. ನೋಡಿ, ಮೈಸೂರು ರೈಲ್ವೆ ಸ್ಟೇಷನ್ಗೆ ಇತ್ತೀಚೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರನ್ನು ಇಡಲಾಗಿದೆ. ಸೊ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರನ್ನು ಇಟ್ಟು ಮೈಸೂರು ನೋಡಿ, ಮೈಸೂರು ರೈಲ್ವೆ ಸ್ಟೇಷನನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಮರುನಾಮಕರಣವನ್ನು ಮಾಡಲಾಗಿದೆ. ಸೊ ಅದೇ ರೀತಿಯಾಗಿ ಇಲ್ಲಿ ಹಾವೇರಿ ರೈಲ್ವೆ ಸ್ಟೇಷನನ್ನು ನಾವು ಮೈಲಾರ ಮಹದೇವಪ್ಪ ರೈಲ್ವೆ ಸ್ಟೇಷನ್ ಅಂತ ಮರುನಾಮಕರಣ ಮಾಡಿದ್ರು. ಸೊ ಇದು ಕೂಡ ನೆನಪಲ್ಲಿಟ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ಇಲ್ಲಿ ನೋಡಿ, ಮೈಸೂರು ವಿಮಾನ ನಿಲ್ದಾಣಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರು. ಮೈಸೂರು ವಿಮಾನ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರನ್ನು ಇಟ್ಟು ಮರುನಾಮಕರಣವನ್ನು ಮಾಡಲು ಸಚಿವ ಸಂಪುಟ ಸಭೆ ಒಪ್ಪಿಗೆ ನೀಡಿದೆ ಅಂತ ಹೇಳಿದ್ದಾರೆ. ಸೊ ಈ ರೀತಿಯಾಗಿ ಮೈಸೂರು ರೈಲ್ವೆ ಸ್ಟೇಷನನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತೇಳಿ ಮರುನಾಮಕರಣವನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಇಲ್ಲಿ ನೋಡಿ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ಏನಿದೆ ಅಂದರೆ, ವಿಶ್ವಸಂಸ್ಥೆ ನೀಡಿದ ವರದಿಯ ಪ್ರಕಾರ 2023ರಲ್ಲಿ ಭಾರತದ ಒಟ್ಟು ಜನಸಂಖ್ಯೆ ಎಷ್ಟು? ನೋಡಿ, ಇತ್ತೀಚೆಗೆ ವಿಶ್ವಸಂಸ್ಥೆ ಒಂದು ವರದಿಯನ್ನು ನೀಡಿದೆ. ಆ ವರದಿಯ ಪ್ರಕಾರ ಭಾರತದ ಒಟ್ಟು ಜನಸಂಖ್ಯೆ ಎಷ್ಟು ಅಂತಂದರೆ 142 ಕೋಟಿ, ನೋಡಿ 142.6 ಕೋಟಿ, 141 ಕೋಟಿ, 142.9 ಕೋಟಿ, 150 ಕೋಟಿನ ಅಂದರೆ, ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನು ಅಂತಂದರೆ option C is the right answer, 142.9 ಕೋಟಿಯಷ್ಟು ಆಗಲಿದೆ ಅಂತ ಹೇಳಿದ್ದಾರೆ. ಯಾರಂದರೆ ವಿಶ್ವಸಂಸ್ಥೆ ಹೇಳಿದೆ. ವಿಶ್ವಸಂಸ್ಥೆ ವರದಿ ನಿರ್ಲಕ್ಷಿಸುವಂತಿಲ್ಲ. ಭಾರತ ಜನಸಂಖ್ಯೆಯು ಮುಂದಿನ ವರ್ಷ ಅಂದರೆ 2023ರಲ್ಲಿ ಒಟ್ಟು ಎಷ್ಟಾಗಲಿದೆ ಅಂತಂದರೆ 142.9 ಕೋಟಿ ಆಗಲಿದೆ. ಅದೇ ರೀತಿ ಚೀನಾದ ಜನಸಂಖ್ಯೆ ಎಷ್ಟಿದೆ ಅಂತಂದರೆ 142.6 ಕೋಟಿ ಆಗಲಿದೆ. ಸೊ ನಾವು 2023ಕ್ಕೆ ಚೀನಾವನ್ನು ಹಿಂದಿಕ್ಕಿ ಅತಿ ಹೆಚ್ಚು ಜನಸಂಖ್ಯೆ ಇರುವ ದೇಶವಾಗಿ ಭಾರತ ಹೊರಹೊಮ್ಮಲಿದೆ ಅಂತ ವಿಶ್ವಸಂಸ್ಥೆ ಒಂದು ವರದಿಯನ್ನು ನೀಡಿದೆ. ಸೊ ಇದನ್ನು ನೆನಪಲ್ಲಿಟ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ವಿಶ್ವಸಂಸ್ಥೆ ನೀಡಿದ ವರದಿಯ ಪ್ರಕಾರ 2023ರಲ್ಲಿ ಭಾರತದ ಒಟ್ಟು ಜನಸಂಖ್ಯೆ ಎಷ್ಟಾಗಲಿದೆ ಅಂತಂದರೆ ಫ್ರೆಂಡ್ಸ್, ಅದು 142.9 ಕೋಟಿ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ. ನೆಕ್ಸ್ಟ್ ಏನಂತಂದರೆ, 2020ರ ಸಾಲಿನ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯಲ್ಲಿ ಕನ್ನಡ ಚಲನಚಿತ್ರಕ್ಕೆ ಎಷ್ಟು ಪ್ರಶಸ್ತಿಗಳು ಲಭಿಸಿವೆ? ನೋಡಿ, 2020ರ ನೋಡಿ ನ್ಯಾಷನಲ್ ಫಿಲ್ಮ್ ಪ್ರೈಸಸ್ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು ನೀಡಿದರೆ ಅದರಲ್ಲಿ ಕನ್ನಡಕ್ಕೆ ಎಷ್ಟು ಚಲನಚಿತ್ರಗಳಿಗೆ ಎಷ್ಟು ಪ್ರಶಸ್ತಿಗಳು ಲಭಿಸಿದವೆ ಅಂದರೆ ಫ್ರೆಂಡ್ಸ್ ನೋಡಿ, ಆಪ್ಷನ್ ಎ 4, ಆಪ್ಷನ್ ಬಿ 5, 2 ಅಥವಾ 6 ಅಂತಂದರೆ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂದರೆ ನೋಡಿ, option A is the right answer. ಒಟ್ಟು 4 ಪ್ರಶಸ್ತಿಗಳು ಕನ್ನಡಕ್ಕೆ ಸಿಕ್ಕಿದವೆ. ಕನ್ನಡಕ್ಕೆ 4 ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯ ಗರಿ ಅಂತ ಹೇಳಿದ್ದಾರೆ. ನೋಡಿ, ತುಳುವಿನ ಜೇಟಿಗೂ ಶ್ರೇಷ್ಠ ಚಿತ್ರದ ಗೌರವ ಅಂತ ಹೇಳಿದ್ದಾರೆ. ಇನ್ನು ಶ್ರೇಷ್ಠ ಕನ್ನಡ ಚಿತ್ರ ಯಾವುದಂದರೆ ಡೊಳ್ಳು. ಡೊಳ್ಳು ಚಿತ್ರಕ್ಕೆ ಶ್ರೇಷ್ಠ ಕನ್ನಡ ಚಿತ್ರ ಅನ್ನೋ ಪ್ರಶಸ್ತಿ ಕೂಡ ಬಂದಿದೆ. ಇನ್ನು ಅತ್ಯುತ್ತಮ ಧ್ವನಿ ಸಂಕಲನ ಯಾವುದಕ್ಕೆ ಅಂದರೆ ಡೊಳ್ಳು ಚಿತ್ರಕ್ಕೆ ಹೋಗಿದೆ. ಮತ್ತು ಶ್ರೇಷ್ಠ ಕಲೆ ಸಂಸ್ಕೃತಿ ಚಿತ್ರ ಯಾವುದು ಅಂದರೆ ಅದು ನೋಡಿ ನಾದದ ನವನೀತ, ಡಾಕ್ಟರ್ ವೆಂಕಟೇಶ್ ಕುಮಾರ್ ಅವರು ನಿರ್ದೇಶನ ಮಾಡಿರೋದು. ಗಿರೀಶ್ ಕಾಸರವಳ್ಳಿಯ ನಿರ್ದೇಶನದ ಸಿನಿಮಾ ಇದು ಆಗಿರುತ್ತದೆ. ಇನ್ನು ಶ್ರೇಷ್ಠ ಪರಿಸರ ಸಂರಕ್ಷಣೆ ಚಿತ್ರ ಯಾವುದು ಅಂದರೆ ಫ್ರೆಂಡ್ಸ್ ಅದು ತಲೆದಂಡ. ತಲೆದಂಡ ಇದು ಶ್ರೇಷ್ಠ ಪರಿಸರ ಸಂರಕ್ಷಣೆ ಚಿತ್ರ ಕೂಡ ಆಗಿರುತ್ತದೆ. ಸೊ ಈ ರೀತಿಯಾಗಿ 2020ರ ಸಾಲಿನ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯಲ್ಲಿ ಕನ್ನಡ ಚಲನಚಿತ್ರಗಳಿಗೆ ಎಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ ಅಂದರೆ ಅದು 4 ಅಂತ ಹೇಳೋಕ್ಕೆ ನಮಗೆ ಸಾಧ್ಯ ಆಗಿರಬೇಕು. ಇನ್ನು ನೆಕ್ಸ್ಟ್ ನೋಡಿ, ಸ್ಥಳೀಯರಿಗೆ ಉದ್ಯೋಗಾವಕಾಶ ನೀಡಲು ಸಚಿವ ಸಂಪುಟ ಅನುಮೋದನೆ ನೀಡಿದ ಕರ್ನಾಟಕದ ಉದ್ಯೋಗ ನೀತಿ ಯಾವುದು ಅಂತಂದರೆ ನೋಡಿ ಯಾವುದಂದರೆ 2022-25, 20-25 ಅಥವಾ 2025ರಿಂದ 30 ಅಥವಾ 2021ರಿಂದ 26 ಅಂತಂದರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನು ಅಂದರೆ 2022ರಿಂದ 2025 is the right answer. ಸ್ಥಳೀಯರಿಗೆ ಉದ್ಯೋಗಾವಕಾಶ ನೀಡಲು ಸಚಿವ ಸಂಪುಟ ಇತ್ತೀಚೆಗೆ ಅನುಮೋದನೆ ನೀಡಿದ ಕರ್ನಾಟಕದ ಉದ್ಯೋಗ ನೀತಿ ಅದು ಯಾವುದು ಅಂದರೆ ಅದು 2022 2000 ನೋಡಿ 2022ರ 2025 ಆಗಿರುತ್ತದೆ ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಇಲ್ಲಿ ನೋಡಿ, ಕೈಗಾರಿಕೆ ವಿಸ್ತರಣೆ, ಸ್ಥಳೀಯರಿಗೆ ಉದ್ಯೋಗಾವಕಾಶ ನಿಗದಿ ಮಾಡಲು ಕರ್ನಾಟಕ ಉದ್ಯೋಗ ನೀತಿ 2022-25ಕ್ಕೆ ಸಂಪುಟ ಅನುಮೋದನೆಯನ್ನು ನೀಡಿದೆ. ಈ ರೀತಿಯಾಗಿ ಇಲ್ಲಿ ನೋಡಿ, ಕೈಗಾರಿಕಾ ವಿಸ್ತರಣೆ ವೇಳೆ ಸ್ಥಳೀಯರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸುವ ಕರ್ನಾಟಕದ ಉದ್ಯೋಗ ನೀತಿ ಯಾವುದು ಅಂತಂದರೆ ಅದು 2022 ಮತ್ತು 2025 ಅಂತ ಹೇಳೋಕ್ಕೆ ನಮಗೆ ಸಾಧ್ಯ ಆಗಿರಬೇಕು ಫ್ರೆಂಡ್ಸ್. ಈ ರೀತಿಯಾಗಿ ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಏನಿದೆ ಅಂದರೆ 2022ರ ಅಂಬೇಡ್ಕರ್ ಪ್ರಶಸ್ತಿ ಯಾರಿಗೆ ಲಭಿಸಿದೆ? ನೋಡಿ, 2000 ಅಂದರೆ ಈ ಪ್ರಸಕ್ತ ವರ್ಷದ ಅಂಬೇಡ್ಕರ್ ಪ್ರಶಸ್ತಿಯು ಯಾರಿಗೆ ಲಭಿಸಿದೆ ಅಂತಂದರೆ ನೋಡಿ, option A Basavaraj Bommai, DK Shivakumar, ಸಿದ್ದರಾಮಯ್ಯನ ಅಥವಾ ಅರಗ ಜ್ಞಾನೇಂದ್ರನ ಅಂದರೆ ಸೊ ಫ್ರೆಂಡ್ಸ್ ಯಾರಂತಂದರೆ Siddaramaiah is the right answer. ಸಿದ್ದರಾಮಯ್ಯನವರಿಗೆ ಈ ವರ್ಷದ 2022ರ ಅಂಬೇಡ್ಕರ್ ಪ್ರಶಸ್ತಿ ಲಭಿಸಿದೆ ಅಂತ ನಮಗೆ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಸಿದ್ದರಾಮಯ್ಯಗೆ ಅಂಬೇಡ್ಕರ್ ಪ್ರಶಸ್ತಿ. ಇಲ್ಲಿ ನೋಡಿ, ತಮಿಳುನಾಡಿನ ವಿಡುದಲೈ ಸಿರುದಗೈಗಳ್ ಪಕ್ಷ ನೀಡುವ ಡಾಕ್ಟರ್ BR Ambedkar ಪ್ರಶಸ್ತಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯನವರಿಗೆ ನೀಡಲಾಗಿದೆ. ನೋಡಿ, VCK ಪಕ್ಷ ಅಂತ ಕರಿತೀವಿ. VCK ಪಕ್ಷ ತಮಿಳುನಾಡಿನ ಸರ್ಕಾರ. ನೋಡಿ, ತಮಿಳುನಾಡಿನ VCK ಪಕ್ಷ ಅಂಬೇಡ್ಕರ್ ಹೆಸರಿನಲ್ಲಿ ಪ್ರತಿ ವರ್ಷ ಪ್ರಶಸ್ತಿಯನ್ನು ನೀಡುತ್ತದೆ. ಆದರೆ ಈ ವರ್ಷದ ಪ್ರಶಸ್ತಿಯನ್ನು ಯಾರಿಗೆ ನೀಡಿದೆ ಅಂದರೆ ಅದು ಸಿದ್ದರಾಮಯ್ಯನವರಿಗೆ ನೀಡಿ ಗೌರವಿಸಿದೆ ಅಂತ ಹೇಳಕ್ಕೆ ಸಾಧ್ಯ ಆಗಿರಬೇಕು. ಈ ಪ್ರಶಸ್ತಿ ನೀಡಿ ಗೌರವಿಸಲು ತೀರ್ಮಾನ ನೀಡಿದೆ ಅಂತ ಹೇಳ್ತೀವಿ. ಸೊ ಈ ರೀತಿಯಾಗಿ ನೋಡಿ, 2022ರ ಅಂಬೇಡ್ಕರ್ ಪ್ರಶಸ್ತಿಯನ್ನು ಯಾರಿಗೆ ಲಭಿಸಿದೆ ಅಂದರೆ ಅದು ಸಿದ್ದರಾಮಯ್ಯ ಅಂತ ಹೇಳಕ್ಕೆ ಸಾಧ್ಯ ಆಗಿರಬೇಕು.
ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, ಕೆನರಾ AI1 app ಬಿಡುಗಡೆ ಮಾಡಿದ ಬ್ಯಾಂಕ್ ಯಾವುದು? ಇತ್ತೀಚೆಗೆ ಒಂದು ಬ್ಯಾಂಕ್ ಕೆನರಾ AI1 app ಬಿಡುಗಡೆ ಮಾಡಿದೆ. ಅದು ಯಾವ ಬ್ಯಾಂಕ್ ಅಂದರೆ ICICI bank, SEBI ನೋಡಿ, SBI bank, Kotak Mahindra ಅಥವಾ ಕೆನರಾ ಬ್ಯಾಂಕ್ ಅಂದರೆ? ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನು ಅಂದರೆ Canara Bank is the right answer. Canara Bank ಇತ್ತೀಚೆಗೆ ನೋಡಿ ಕೆನರಾ AI1 ಅನ್ನೋ ಆ್ಯಪನ್ನು ಬಿಡುಗಡೆ ಮಾಡಿದೆ. ಇಲ್ಲಿದೆ ನೋಡಿ, ಕೆನರಾ ಬ್ಯಾಂಕ್ ತನ್ನ ಗ್ರಾಹಕರಿಗಾಗಿ ಕೆನರಾ AI1 ಹೆಸರಿನ ಸೂಪರ್ ಆ್ಯಪ್ ಬಿಡುಗಡೆ ಮಾಡಿದೆ. ಇನ್ನು ಗ್ರಾಹಕರ ಅಗತ್ಯತೆಗಳನ್ನು ಪೂರೈಸುವ ಒಟ್ಟು 250ಕ್ಕೂ ಹೆಚ್ಚಿನ ಸೌಲಭ್ಯಗಳನ್ನು ಇದರಲ್ಲಿ ಇರಿಸಲಾಗಿದೆ ಅಂತ ಹೇಳ್ತೀವಿ. ಈ ರೀತಿಯಾಗಿ ಬ್ಯಾಂಕ್ನ ಬೇರೆ ಬೇರೆ ಸೇವೆಗಳನ್ನು ಪಡೆಯಲು ಒಂದಕ್ಕಿಂತ ಹೆಚ್ಚಿನ ಆ್ಯಪ್ ಬಳಸುವ ಅಗತ್ಯ ಇವಾಗ ಇರುವುದಿಲ್ಲ. ಮತ್ತು ಇದು ಒಂದೇ ಆ್ಯಪ್ನಲ್ಲಿ ಅಂದರೆ ಕೆನರಾ ಬ್ಯಾಂಕ್ ನೋಡಿ ಕೆನರಾ AI1 ಅನ್ನೋ ಆ್ಯಪ್ನಲ್ಲಿ ಇನ್ನಿತರ ಎಲ್ಲ ಸೇವೆಗಳನ್ನು ಪಡೆಯಬಹುದು ಅಂತ ಹೇಳ್ತಾರೆ. ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ನಿರ್ದೇಶಕ LV Prabhakar ಅವರು ಆ್ಯಪ್ಗೆ ಶುಕ್ರವಾರ ಚಾಲನೆ ನೀಡಿದ್ದಾರೆ ಅಂತ ಹೇಳ್ತಾರೆ. ಸೊ ಈ ರೀತಿಯಾಗಿ ನೋಡಿ, ಗ್ರಾಹಕರ ಸೇವೆಗೆ ಯಾವ ಆ್ಯಪನ್ನು ಕೆನರಾ ಬ್ಯಾಂಕ್ ಬಿಡುಗಡೆ ಮಾಡಿದೆ ಅಂದರೆ ಅದು ಕೆನರಾ AI1 ಅಂತ ಹೇಳೋಕ್ಕೆ ನಮಗೆ ಸಾಧ್ಯ ಆಗಿರಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಸ್ನಲ್ಲಿ ನೀರಜ್ ಚೋಪ್ರಾ ಅವರು ಯಾವ ಪದಕವನ್ನು ಗೆದ್ದಿದ್ದಾರೆ ಅಂತಂದರೆ, ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂದರೆ ನೋಡಿ ಬೆಳ್ಳಿ, ನೋಡಿ ಸಿಲ್ವರ್ ಪದಕವನ್ನು ಅವರು ಗೆದ್ದಿದ್ದಾರೆ. ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಸ್ ಇವಾಗ ನಡೀತಾ ಇದೆ, ಅದರಲ್ಲಿ ನೀರಜ್ ಚೋಪ್ರಾ ಅವರು ಬೆಳ್ಳಿಯ ಪದಕವನ್ನು, ಸಿಲ್ವರ್ ಪದಕವನ್ನು ಅವರು ಗೆದ್ದಿರುತ್ತಾರೆ. ಸೊ ಅವರು ಯಾವ ಅಥ್ಲೆಟಿಕ್ ಅಂತಂದರೆ ಅವರು ಜಾವಲಿನ್ ಎಸೆತಗಾರ ಆಗಿರ್ತಾರೆ, ಜಾವಲಿನ್ ಎಸೆತಗಾರ ಆಗಿರ್ತಾರೆ. ಮತ್ತು ಅವರು ಒಲಿಂಪಿಕ್ನಲ್ಲಿ ಅಥ್ಲೆಟಿಕ್ಸ್ನಲ್ಲಿ ಮೊಟ್ಟ ಮೊದಲ ಚಿನ್ನದ ಪದಕವನ್ನು ಕೂಡ ಗೆದ್ದಿರೋ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಾರೆ. ಸೊ ಈ ರೀತಿಯಾಗಿ ಇಲ್ಲಿ ನೋಡಿ, ಇವರು ಬೆಳ್ಳಿ ಪದಕವನ್ನು ಗೆದ್ದಿದ್ದು ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಪದಕ ಗೆದ್ದ ಮೊದಲ ಭಾರತೀಯರು ನೀರಜ್ ಚೋಪ್ರಾ ಅವರು ಆಗಿರ್ತಾರೆ. ಸೊ ನೋಡಿ, ವಿಶ್ವ ವರ್ಲ್ಡ್ ಅಥ್ಲೆಟಿಕ್ಸ್ ಚಾಂಪಿಯನ್ಸ್ನಲ್ಲಿ ಕೂಡ ಪದಕ ಗೆದ್ದ ಮೊದಲ ಭಾರತೀಯರು ಕೂಡ ಇವರು ಆಗಿರ್ತಾರೆ. ಯಾರಂದರೆ ನೀರಜ್ ಚೋಪ್ರಾ ಅವರು. ಒಟ್ಟು ಎಷ್ಟು ಮೀಟರ್ ದೂರ ಎಸೆದಿದ್ದಾರೆ ಅಂದರೆ ಅವರು ಒಟ್ಟು 88.13 ಮೀಟರ್ ದೂರವನ್ನು ಎಸೆಯುವುದರ ಮೂಲಕ ಬೆಳ್ಳಿ ಪದಕವನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಅಂತ ಹೇಳೋಕ್ಕೆ ನಮಗೆ ಸಾಧ್ಯ ಆಗಿರಬೇಕು. ಅದೇ ರೀತಿಯಾಗಿ ಇಲ್ಲಿ ನೋಡಿ ಫ್ರೆಂಡ್ಸ್, ಜಾವಲಿನ್ ಎಸೆತದಲ್ಲಿ ಚಿನ್ನದ ಪದಕ ಗೆದ್ದವರು ಯಾರಂದರೆ ಇದು ಆ್ಯಂಡರ್ಸನ್ ಪೀಟರ್ಸ್ ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಬೆಳ್ಳಿ ಅಂದರೆ ನಮ್ಮ ಭಾರತಕ್ಕೆ ಸಿಕ್ಕಿದೆ, ಅದು ನೀರಜ್ ಚೋಪ್ರಾ ಅವರು ತೆಗೆದುಕೊಂಡಿರ್ತಾರೆ. ಮತ್ತು ಚಿನ್ನದ ಪದಕ ಗೆದ್ದವರು ಯಾರಂದರೆ ಆ್ಯಂಡರ್ಸನ್ ಪೀಟರ್ಸ್ ಅಂತ ಹೇಳೋಕ್ಕೆ ನಮಗೆ ಸಾಧ್ಯ ಆಗಿರಬೇಕು. ಇನ್ನು ಇವರ ಹೆಸರಿನ ಮೇಲೆ ಅಂದರೆ ಇವರು ಒಲಿಂಪಿಕ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದಿದ್ದರ ನೆನಪಿಗಾಗಿ ಆಗಸ್ಟ್ 7 ನೋಡಿ, ಆಗಸ್ಟ್ 7 ನಾವು ಜಾವಲಿನ್ ಡೇ ಅಂತ ಆಚರಣೆ ಮಾಡ್ತೀವಿ. ಸೊ ಇದನ್ನು ಕೂಡ ನೆನಪಲ್ಲಿಟ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ನೋಡಿ. ನೆಕ್ಸ್ಟ್ ಕ್ವಶನ್ ಏನಿದೆ ಅಂತಂದರೆ, ಕಾರ್ಗಿಲ್ ವಿಜಯ್ ದಿವಸ್ ಎಂದು ಯಾವ ದಿನದಂದು ಆಚರಣೆ ಮಾಡ್ತಾರೆ ಅಂತಂದರೆ ನೋಡಿ ಫ್ರೆಂಡ್ಸ್, ಕಾರ್ಗಿಲ್ ವಿಜಯ್ ದಿವಸ್ ಅಂತ ನಾವೆಲ್ಲ ಆಚರಣೆ ಮಾಡ್ತೀವಿ. ಅದು ಯಾವ ದಿನ ಅಂತಂದರೆ ಜುಲೈ 26, ಜನವರಿ 26, ಏಪ್ರಿಲ್ 7, ಜುಲೈ 1 ಅಂದರೆ. ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನು ಅಂತಂದರೆ ಜುಲೈ 26. ನೋಡಿ, July 26 is the right answer. ಪ್ರತಿ ವರ್ಷ ಜುಲೈ 26ನ್ನು ನಾವು ಕಾರ್ಗಿಲ್ ವಿಜಯ್ ದಿವಸ್ ಅಂತೇಳಿ ಆಚರಣೆಯನ್ನು ಮಾಡ್ತೀವಿ. ಸೊ ಇಲ್ಲಿ ನೋಡಿ, ಆಪರೇಷನ್ ವಿಜಯ್ ಅಂತ ಕರಿತೀವಿ. ಆಪರೇಷನ್ ವಿಜಯ್ ಮಾಡುವುದರ ಮೂಲಕ 1999ರಲ್ಲಿ ಪಾಕಿಸ್ತಾನ ಸೇನೆ ಆಕ್ರಮಿಸಿಕೊಂಡಿದ್ದ ಕಾರ್ಗಿಲ್ ಪ್ರದೇಶಗಳನ್ನು ಭಾರತೀಯ ಸೇನೆ ಮರಳಿ ತನ್ನ ವಶಕ್ಕೆ ಪಡೆದಿದ್ದು, ಇದನ್ನು ಆಪರೇಷನ್ ವಿಜಯ್ ಅಂತ ಕೂಡ ಕರೀತಾರೆ. ಸೊ ಈ ರೀತಿಯಾಗಿ ಕಾರ್ಗಿಲ್ ವಿಜಯ್ ದಿವಸವನ್ನು ನಾವು ಯಾವಾಗ ಆಚರಣೆ ಮಾಡ್ತೀವಿ ಅಂದರೆ ನಾವು ಜುಲೈ 26ರಂದು ಕಾರ್ಗಿಲ್ ವಿಜಯ್ ದಿವಸವನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಇನ್ನು ಜನವರಿ 26 ನಮಗೆಲ್ಲ ಗೊತ್ತಿರುವ ಹಾಗೆ 26 ಜನವರಿ ಏನಿದೆ ಗಣರಾಜ್ಯೋತ್ಸವ ಅಂತ ನಾವು ಆಚರಣೆ ಮಾಡ್ತೀವಿ. ಇನ್ನು ಏಪ್ರಿಲ್ 7 ಇದನ್ನು ಆರೋಗ್ಯ ದಿನ ಅಂತೇಳಿ ಕರಿತೀವಿ, ವಿಶ್ವ ಆರೋಗ್ಯ ದಿನ ಅಂತ. ಪ್ರತಿ ವರ್ಷ ಏಪ್ರಿಲ್ 7ರಂದು ನಾವು ವಿಶ್ವ ಆರೋಗ್ಯ ದಿನ ಅಂತೇಳಿ ಆಚರಣೆಯನ್ನು ಮಾಡ್ತೀವಿ. ಇನ್ನು ಜುಲೈ 1 ಎಲ್ಲರಿಗೂ ಗೊತ್ತಿರುವ ಹಾಗೆ ಇದನ್ನು GST day ಅಂತ ಕೂಡ ಆಚರಣೆ ಮಾಡ್ತೀವಿ ಮತ್ತು ಡಾಕ್ಟರ್ಸ್ ಡೇ ಅಂತ ಕೂಡ ಆಚರಣೆಯನ್ನು ಮಾಡ್ತೀವಿ. ಇನ್ನು GSTಯ ಪಿತಾಮಹ ಯಾರು ಅಂತ ಲಾಸ್ಟ್ ವಿಡಿಯೋಸಲ್ಲೂ ಕೂಡ ನಾನು ಹೇಳಿದ್ದೀನಿ, ಹಸೀಮ್ ದಾಸ್ ಗುಪ್ತಾ ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಈ ರೀತಿಯಾಗಿ ಫ್ರೆಂಡ್ಸ್, ನಾವು ಕಾರ್ಗಿಲ್ ವಿಜಯ್ ದಿವಸವನ್ನು ಯಾವ ದಿನದಂದು ಆಚರಣೆ ಮಾಡ್ತೀವಿ ಅಂದರೆ ಅದು ಜುಲೈ 26 ಅಂತ ಹೇಳೋಕ್ಕೆ ನಮಗೆ ಸಾಧ್ಯ ಆಗಿರಬೇಕು. ಇಲ್ಲಿ ನೋಡಿ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. 2022ರ ಜಾಗತಿಕ ನೆಮ್ಮದಿ ಸೂಚ್ಯಂಕದಲ್ಲಿ ಅಗ್ರಸ್ಥಾನದಲ್ಲಿರುವ ದೇಶ ಯಾವುದು ಅಂತಂದರೆ ಡೆನ್ಮಾರ್ಕ್, ಐಸ್ಲ್ಯಾಂಡ್, ಸ್ವೀಡನ್, ನಾರ್ವೆನಾ ಅಂದರೆ. ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನಂತಂದರೆ ಐಸ್ಲ್ಯಾಂಡ್ is the right answer ಅಂತ ಹೇಳ್ತೀವಿ. ನೋಡಿ, 2022ರ ಜಾಗತಿಕ ನೆಮ್ಮದಿಯ ಸೂಚ್ಯಂಕದಲ್ಲಿ ಐಸ್ಲ್ಯಾಂಡ್ ಮೊದಲ ಸ್ಥಾನದಲ್ಲಿದೆ ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಇಲ್ಲಿ ನೋಡಿ, ನೆಮ್ಮದಿಯ ಬದುಕಿನ ಸ್ವರ್ಗತಾಣ ಜಗತ್ತಿನ ಬಹುತೇಕ ರಾಷ್ಟ್ರಗಳಲ್ಲಿ ತಾಂಡವವಾಡುತ್ತಿದೆ. ಆದರೆ ಜಾಗತಿಕ ನೆಮ್ಮದಿ ಸೂಚ್ಯಂಕದಲ್ಲಿ ಇತ್ತೀಚೆಗೆ ಇದು ಬಿಡುಗಡೆಯಾಗಿದ್ದು, ಇದರಲ್ಲಿ ನೋಡಿ ಐಸ್ಲ್ಯಾಂಡ್ ಅಗ್ರಸ್ಥಾನದಲ್ಲಿದೆ ಅಂತ ನಮಗೆ ಹೇಳಕ್ಕೆ ಸಾಧ್ಯ ಆಗಿರಬೇಕು. ಈ ರೀತಿಯಾಗಿ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೋಡಿ, ಇತ್ತೀಚೆಗೆ ರಾಷ್ಟ್ರಪತಿ ಚುನಾವಣೆ ನಡೆದಿದ್ದು, ನೂತನ ರಾಷ್ಟ್ರಪತಿಯಾಗಿ ದ್ರೌಪದಿ ಮುರ್ಮು ಅವರು ಆಯ್ಕೆಯಾಗಿರ್ತಾರೆ. ದ್ರೌಪದಿ ಮುರ್ಮು ಅವರು ಯಾವ ಬುಡಕಟ್ಟು ಜನಾಂಗಕ್ಕೆ ಸೇರಿದವರು ಅಂತಂದರೆ ಫ್ರೆಂಡ್ಸ್ ನೋಡಿ, ಸಂತಾಲರು, ಗೊಂಡರು, ಸೋಲಿಗರು ಅಥವಾ ಬಿಹುನ ಅಂತಂದರೆ. ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನಂತಂದರೆ ಇವರು ಸಂತಾಲ ಬುಡಕಟ್ಟು ಜನಾಂಗಕ್ಕೆ ಸೇರಿದವರು ಆಗಿರ್ತಾರೆ. ಸೊ ಈ ರೀತಿಯಾಗಿ ಇಲ್ಲಿ ನೋಡಿ, ಕ್ವಿಕ್ ಗ್ಲ್ಯಾನ್ಸನ್ನು ಮಾಡೋಣ. ನೋಡಿ, ಒನ್ಸ್ ಅಗೇನ್ ಫಸ್ಟ್ ಕ್ವಶನ್ ಏನು ಅಂತಂದರೆ, ಯಾವ ರೈಲ್ವೆ ನಿಲ್ದಾಣಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರನ್ನು ಮರುನಾಮಕರಣ ಮಾಡಲಾಗಿದೆ ಅಂದರೆ ಫ್ರೆಂಡ್ಸ್ ಅದು ಮೈಸೂರು ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ನೆಕ್ಸ್ಟ್ ನೋಡಿ, ವಿಶ್ವಸಂಸ್ಥೆ ನೀಡಿದ ವರದಿಯ ಪ್ರಕಾರ 2023ರಲ್ಲಿ ಭಾರತ ಒಟ್ಟು ಜನಸಂಖ್ಯೆ ಎಷ್ಟು ಅಂತಂದರೆ ಒಟ್ಟು 142.9 ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ನೆಕ್ಸ್ಟ್ ನೋಡಿ, 2020ರ ಸಾಲಿನ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯಲ್ಲಿ ಕನ್ನಡ ಚಲನಚಿತ್ರಕ್ಕೆ ಎಷ್ಟು ಪ್ರಶಸ್ತಿಗಳು ಲಭಿಸಿದವೆ ಅಂತಂದರೆ ಒಟ್ಟು 4 ಚಲನಚಿತ್ರ ನೋಡಿ 4 ಪ್ರಶಸ್ತಿಗಳು ಲಭಿಸಿವೆ. ಇನ್ನು ಸ್ಥಳೀಯರಿಗೆ ಉದ್ಯೋಗಾವಕಾಶ ನೀಡಲು ಸಚಿವ ಸಂಪುಟ ಅನುಮೋದನೆ ನೀಡಿದ ಕರ್ನಾಟಕದ ಉದ್ಯೋಗ ನೀತಿ ಯಾವುದು ಅಂದರೆ ಅದು 2022 ಮತ್ತು 2025 ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ನೆಕ್ಸ್ಟ್ ನೋಡಿ, 2022ರ ಅಂಬೇಡ್ಕರ್ ಪ್ರಶಸ್ತಿ ಯಾರಿಗೆ ಲಭಿಸಿದೆ ಅಂದರೆ ಅದು ಸಿದ್ದರಾಮಯ್ಯನವರಿಗೆ ಲಭಿಸಿದೆ. ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ಕೆನರಾ AI1 app ಬಿಡುಗಡೆ ಮಾಡಿದ ಬ್ಯಾಂಕ್ ಯಾವುದು ಅಂದರೆ ಫ್ರೆಂಡ್ಸ್ ಅದು ಕೆನರಾ ಬ್ಯಾಂಕ್ ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಸ್ನಲ್ಲಿ ನೀರಜ್ ಚೋಪ್ರಾ ಅವರು ಯಾವ ಪದಕವನ್ನು ಗೆದ್ದಿದ್ದಾರೆ ಅಂದರೆ ಅದು ಅವರು ಬೆಳ್ಳಿಯ ಪದಕವನ್ನು ಗೆದ್ದಿರ್ತಾರೆ. ಸೊ ಈ ರೀತಿಯಾಗಿ ವಿಶ್ವ ಚಾಂಪಿಯನ್ಸ್ನಲ್ಲಿ ಬೆಳ್ಳಿ ಪದಕ ಗೆದ್ದ ಮೊದಲ ಭಾರತೀಯರು ಇವರು ಆಗಿರ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡಿ, ಕಾರ್ಗಿಲ್ ವಿಜಯ್ ದಿವಸ್ ಎಂದು ಯಾವ ದಿನದಂದು ಆಚರಣೆ ಮಾಡ್ತೀವಿ ಅಂದರೆ ಜುಲೈ 26 ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಇದನ್ನು ಆಪರೇಷನ್ ವಿಜಯ್ ಅಂತ ಕೂಡ ಕರೀತಾರೆ. ಇನ್ನು 2022ರ ಜಾಗತಿಕ ನೆಮ್ಮದಿ ಸೂಚ್ಯಂಕದಲ್ಲಿ ಅಗ್ರಸ್ಥಾನದಲ್ಲಿರುವ ದೇಶ ಯಾವುದು ಅಂದರೆ ಅದು ಐಸ್ಲ್ಯಾಂಡ್ ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ಏನಂತಂದರೆ, ಇತ್ತೀಚೆಗೆ ರಾಷ್ಟ್ರಪತಿಯಾಗಿ ಆಯ್ಕೆಯಾದ ದ್ರೌಪದಿ ಮುರ್ಮು ಅವರು ಯಾವ ಬುಡಕಟ್ಟು ಜನಾಂಗಕ್ಕೆ ಸೇರಿದ್ದಾರೆ ಅಂತಂದರೆ ಫ್ರೆಂಡ್ಸ್ ಅದು ಸಂತಾಲರು ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಮತ್ತು ಇವರು ಯಾವ ರಾಜ್ಯದವರು ಅಂತಂದರೆ ಫ್ರೆಂಡ್ಸ್ ಇದು ಒಡಿಶಾ ರಾಜ್ಯ. ನೋಡಿ, ಒಡಿಶಾ ರಾಜ್ಯದ ಸಂತಾಲು ಬುಡಕಟ್ಟು ಜನಾಂಗಕ್ಕೆ ಇವರು ಸೇರಿದವರು ಆಗಿರ್ತಾರೆ. ಈ ರೀತಿಯಾಗಿ ಇವತ್ತಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡ್ಕೊಂಡ್ವಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಇನ್ನು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನನ್ನು ಒತ್ತುವುದರ ಮೂಲಕ ವಿಡಿಯೋದ ಮೊದಲ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ನಮ್ಮ telegram group ಕೂಡ ಇದೆ, ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಯಾರಿಗೆ ಇದರ PDF ಮತ್ತು ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾಗಿರುತ್ತೋ ಅವರೆಲ್ಲ ಟೆಲಿಗ್ರಾಮ್ ಗ್ರೂಪ್ಗೂ ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.